Guys, welcome back to Mr and Mrs Sai YouTube channel. Thumbnail ಒಳಗೆ ನೋಡ್ದಂಗೆ ಈಗ ಗಂಟು ಮೂಟೆ ಕಟ್ಟಾಗುತ್ತೀವಿ, ಹೋಗಬೇಕು ಕಾಯಕವೇ ಕೈಲಾಸ ಅನ್ನಂಗೆ. ಬಂದು ಏನಿಲ್ಲ ಅಂದರೂ 2 ತಿಂಗಳಾಯ್ತು. 13ನೇ ತಾರೀಕಿಗೆ 2 ತಿಂಗಳಾಗುತ್ತೆ. ಸೊ ಭಾಳ ದಿನ ಆಯಿತು ಅನ್ಸುತ್ತೆ. ನಾನು ತೊಗೊಂಬಂದಿದ್ದ ರಜಾನೇ ಒಂದು ತಿಂಗಳು ತೊಗೊಂಬಂದಿದ್ದೆ. ಭಾಳ ಮಿಕ್ಕಿ ಮಿಕ್ಕಿ ಒಂದು ಕಾಡಿ ಕಾಡಿ ಬೇಡಿ ತೊಗೊಂಬಂದಿದ್ದೆ ಒಂದು ತಿಂಗಳ ರಜೆ. ಮತ್ತು ಒಂದು ತಿಂಗಳ ಮ್ಯಾಲೆ ಇನ್ನೂ ಎಕ್ಸ್ಟ್ರಾ ಉಳ್ಯಂಗಾತು. ಸೊ ಫೋನ್ ಹಚ್ಚಿ ಬಾಬಾ ನಾವು ಥರ ಕೆಲ್ಸಕ್ಕೆ ಬರ್ತೀನಿ ಬರ್ತೀನಿ ಅಂತೇಳಿ ನಾನು ಹಾಗೆ ಕನ್ವಿನ್ಸ್ ಮಾಡೀನಿ. ಸೊ ಹೋದ್ರೆ ಏನು ಇರ್ತೈತಿ ಏನಿಲ್ಲ ಎಲ್ಲ ನೋಡಬೇಕು. ಇಲ್ಲಿ ಒಂದು ಸ್ವಲ್ಪ ದಿನ ಇದ್ಗಳೇನೆ ಇಲ್ಲಿ ಚಲೋ ಅನ್ನಿಸ್ತು, ಅಲ್ಲಿ ಒಂದು ಸ್ವಲ್ಪ ದಿನ ಅಲ್ಲಿ ಚಲೋ ಅನ್ನಿಸ್ತು. ನೋಡು ಗೈಸ್, ಇವತ್ತು ಎಲ್ಲ ಪ್ಯಾಕ್ ಮಾಡ್ಕೊಳಕತ್ತೀವಿ. ಹೆಂಗೆ ಹೆಂಗಿರುತ್ತೆ ಏನೇನಿರುತ್ತೆ ಎಲ್ಲ ಮುಗಿಸ್ಕೊಂಡು ಈಗ ಊಟ ಗೀಟ ಮಾಡ್ಕೊಂಡು ಫ್ರೆಶ್ ಆಗಿ ಖಾರ ಕಳಿಸಿದ್ರು ಸುನಿತಾರ್ ಮಮ್ಮಿ. ಸೊ ಹೋಗಿ ತಂದೀನಿ ಬಸ್ಸಿಗೆ ಹೋಗಿ. ಸುನಿತಾ ಓಪನ್ ಮಾಡಿ ನೋಡವತ್ತಾಳ, ಇದು ಸಾರಿ ದೀಪ ಓಪನ್ ಮಾಡಿ ನೋಡವತ್ತಾಳ.
ತಿನ್ನೋದೇನಿಲ್ಲ ಅವನ ಪಾನಿಪುರಿ ತಿಂತೇನೆ.
ಬರೇ ಪಾನಿಪುರಿ ನೋಡ್ರಿ, ಅದು ಬರೋಬ್ಬರಿ ಐತಿ.
ಕಾಳು.
ಮಗಳು ಪಾನಿಪುರಿ ತಿನ್ಲಿ ಅಂತ ಪಾನಿಪುರಿ ಕಳ್ಸ್ಯಾರ.
ಪಾನಿಪುರಿ ಅಷ್ಟೇ ಏನ?
ಇವು ಅಳಸಂದಿ ಕಾಳು, ಶೇಂಗಾ.
ಇವತ್ತು ಊಟ ನೋಡಿ ತೆಲಿತ್ರಿ ಆಗ್ತೈತಿ. ಮೊಸರಿಲ್ಲ ಏನಿದ್ರ ಹಾಕೊಂಡೆ ನೀನು? ಮೊಸರಿದ್ರೆ ಮಜಾ ಬರ್ತಿದ್ದು, ಆದರೂ ಪರವಾಗಿಲ್ಲ, ಮಸ್ತ್ ಐತಿ.
ನೋಡಿ ಎಷ್ಟು ಥರದ್ದು ಹಾಕೊಂಡಿನ.
ನೀನು ಇದ್ರಾಗ ಬರ್ತೀನಿ ಈಗ. ಅದು ಹಿಟ್ಟು ಪ್ರೇಮನ್ ಸಂಬಂಧ, ಈ ಹಿಟ್ಟು ನಮ್ಮ ಸಂಬಂಧ.
ಹಾಕೊಂಡು ಏನು ಹಾಕೊಂಡು ಇದ್ರೊಳಗೆ ಖಾರ ಹಾಕೊಂಡ್ಬಿಡೋಣ.
ಹಾಂ ಹಾಂ, ಖಾರ ಇದ್ರಾಗ ಹಾಕು.
ಖಾರ ಇದ್ರಾಗ ಹಾಕೊಂಡು.
ಈ ಖಾರ ಕಳ್ಸ, ಈ ಖಾರ ತೊಗರಿ ಪಗರಿ ಏನೋ ಅದಾವ ಇದ್ರಾಗ ಕಳ್ಸ.
ಒತ್ರಿ ಒತ್ರಿ
ಯಾಕಂದ್ರೆ ಅಲ್ಲಿ ಹೋಗಿ ಎಲ್ಲ ಒಂದ್ರೊಳಗೆ ಎತ್ಕೊಂಡು ಓಡಾಡೋಕ್ಕಾಗಲ್ಲ.
ಒತ್ರಿ ಖಾರ ಮ್ಯಾಗ. It's my autograph. ತೋರಿಸ್ಬಿಡೋದ್ರಾಗ
ಏನದು
ಸುಮ್ಮನೆ ಹೆಸರು ನೋಡಿದಿರ.
ಆಟೋಗ್ರಾಫ್? ಬಾಬಾ ಚೇಂಜ್ ಆಯ್ತೇನು ಈ ಸಲ? ನಾವು ಇಲ್ಲಿಂದ ಜಾಗ ಖಾಲಿ ಮಾಡುವ ಕ್ಷಣ ಇನ್ನೇನು ಹತ್ರ ಬರ್ತಾ ಇದೆ. ಎಲ್ಲರಿಗೆ ಒಂದೊಂಥರ ಅನ್ಸಾಕತೈತಿ, ಬೇರೆ ಬೇರೆ ಥರ ಫೀಲ್, ಅರಮನ್ಸ್ ಅರಮನ್ಸ್ ಅನ್ಸುತ್ತೆ. ಅದು ನಾರ್ಮಲಾಗಿ ಇದ್ದೇ ಇರ್ತೈತಿ. ಹೋಗಿ ಒಂದು 2 ದಿನಕ್ಕೆಲ್ಲ ಸರಿ ಹೋಗುತ್ತೆ. ಸೊ ಹೋಗೋದ್ರೊಳಗೆ ಚಹಾ ಚೋಡಾ ಏನೇನು ಬೇಕು ಸ್ವಲ್ಪ ತಿಂದು ತತ್ತಿ ಇಲ್ಲ, ಸುಮ್ಮನೆ ಇಡಾಕತ್ತೀನಿ.
ಎದ್ದೇಳಪ್ಪ ಮಗನೇ, ಟೈಮ್
ಚಹಾ ಚೋಡಾ ಮಾಡ್ಕೊಂಡು ತಿನ್ನಾಕತ್ತೀವಿ ಈಗ. ಚಹಾ ಚೋಡಾ ಮಾಡಿ ಸಂಜೆ ಎಷ್ಟಿಗೆ ಟೈಮ್? 5:30 ಆಗೈತಿ ಟೈಮ್ ಈಗ.
ಕರೆಂಟ್ ಹಾಕ್ಲಾ?
ಸೊ ಅದಕ್ಕೆ ನಾನು ಇನ್ನೊಂದ್ಸಲ ಜಳಕ ಮಾಡಿಬಿಡ್ತೀನಿ.
ಹಾ, ಈಗ ಕರೆಕ್ಟ್ ಆತು.
ನೆಕ್ಸ್ಟ್ ಇನ್ನೊಂದ್ಸಲ ಜಳಕ ಮಾಡಿ ರೆಡಿಯಾಗಿ ನಾನು, ಯಾಕಂದ್ರೆ ಮಧ್ಯಾಹ್ನದಾಗ ಭಾಳ ಬಿಸಿಲಿತ್ತು ನಮ್ಮ ಊರಾಗ.
ಜಂಪರ ಗಂಡ್ಲಿಗೆ ಆಗ್ಬಿಟ್ಟಿತ್ತು. ಬೇರೆ ಮಂದಿ.
ಸೊ ಒಂದು ಸ್ವಲ್ಪ ಕುದಿ ಕುದಿ ಅನ್ಸಾಕತ್ತಿತ್ತು. ಅದಕ್ಕೆ ಈಗ ಮತ್ತೆ ಫ್ರೆಶ್ ಅಪ್ ಆಗಿ ಮತ್ತೆ ಶರ್ಟ್ ಮತ್ತೆ ಚೇಂಜ್ ಮಾಡೀನಿ. ಇವ್ರದ್ದೊಂದು ಬೇರೆ ನಡೆದು ಬಿಟ್ಟೈತಿ, ನಮ್ದೊಂದು ಬೇರೆ ನಡೆದೈತಿ. ಹೋಗೋಕ್ಕೂ ಮುಂಚೆ ನಮ್ಮ ಆಯಿ ಮುತ್ತೆ ಒಂದು ಫೋಟೋ ನಾನೇ ಹೊಡೆದಿದ್ದೆ. ಅದು ಪೇಂಟ್ ಮಾಡೋ ಟೈಮ್ನಾಗ ಒಂದು ಸ್ವಲ್ಪ ಗ್ಲಾಸ್ ಹೊಡೆದ್ಬಿಟ್ಟಿತ್ತು. ಗ್ಲಾಸ್ನ ರಿಪೇರಿ ಮಾಡ್ಕೊಂಡು ಹೋಗ್ಬೇಕು. ರಿಪೇರಿ ಮಾಡಿಕೊಟ್ಟು ಹೋಗ್ತೀನಿ, ಇಲ್ಲ ಅಂದ್ರೆ ಕನಸ್ನಾಗ ಬಂದು ಕೇಸಿ ಹೊಡಿತಾರವರು.
ಹಾಂ ಹೌದು, ಹೊಡಿತಾರೆ. ಇಲ್ಲ, ಅವರು ಒಂದು ಮಾಡಬೇಕು, ಆ ಥರ ಬಿಟ್ಟು ಹೋಗ್ಬಾರ್ದಂತ ಅದೊಂದು ಮಾಡಿಸ್ಕೊಂಬರ್ತೀನಿ ಫಸ್ಟ್ ಹೋಗಿ. ಯಾರು ಬರ್ತೀರಪ್ಪ ನನ್ನ ಜೊತೆ? ನೀವು ಬರ್ತೀಯಾ? ಲೇ, ಒಬ್ರು ಬರಲಿ, ಯಾಕೆ ಜಗಳ ಆಡ್ತೀರಿ ನೀವು? ಯಾರು ಬರ್ತೀರಿ?
ಒಬ್ಬ ಕರ್ಕೊಂಡು ಹೋಗು.
ನೀವು ಬರಲಿಲ್ಲ? ಚಿತ್ತಾಟಪ್ಪ ಹಾಕ್ರಲಿ, ಇಬ್ರು ಟಾಸ್ ಮಾಡ್ರಿ, ಯಾರು ಗೆಲ್ತಾರ ನೋಡಿ ಅವ್ರು ಬರ್ರಿ. ಗ್ಲಾಸ್ ಹಾಕ್ಸಾಕತ್ತೀವಿ ಈಗ. ನಾವು ಹಾಕೋದ ಬೇರೆ ಆಗುತ್ತೆ, ಅವ್ರು ಹಾಕೋದ ಬೇರೆ ಆಗುತ್ತೆ. ನಾವು ಜಸ್ಟ್ ಟಚ್ ಮಾಡೋಕೆ ಹೋತು. ಪರ್ಫೆಕ್ಟ್. ಇವ್ನು ಬಿಟ್ಟು ಹೋಗಿದ್ದಕ್ಕೆ ನೋಡ್ರಿ ವಾಪಸ್ ಬಂದಿದ್ದು ಜಗಳ. ಬಿಟ್ಟು ಹೋಗಿದ್ದಕ್ಕೆ ಅಲ್ಲಿ ಬಾ ಅಂತ ಬಾ ಅಂತ ಕರೆಯಾಕತ್ತಿದ್ವಿಲ್ಲ ನಿನಗೆ? ಹಾಂ, ನಿನಗೆ ಇಷ್ಟಿಷ್ಟು ಸಣ್ಣ ಇದ್ದಾಗ ಬಾಲೆ ಅಂತ ಕರೆದ್ರ?
ಅಲ್ಲಿ ಹೊಂಟಿದ್ರಿ ಇಲ್ಲ?
ಹಾಂ ಹೇಳವ, ನೀ ಯಾಕೆ ಮ್ಯಾಲೆ ಕೂತಿ? ಮೇಲೆ ಬಾತ್ರೂಮ್ ಮೇಲೆ ಹೋಗಿ ತಳ ಬಾ. ಏನಾತ? ಹೋಗಿ ಗಾಯ್ಸ್, ಈಗ ಚೋಡ ತಿನ್ನು. ಇವ್ರು ಬಿಡು ಮೊದಲು ಕಿರಿಕಿರಿ. ಏ ಬರ್ಲೆ ಬರ್ಲೆ, ಚೋಡ ತಿನ್ನು ಬರ್ರಿ. ಬಾ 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 ಬಾ. ರೆಡಿ. ಕಟ್ ಹಾಕ್ಸ್ಕೊಂಬಂದೆ, ಸಿಗ್ಯಾಕಾಗುತ್ತ ಆ ಕಡೆ ಸ್ವಲ್ಪ ಆಚೆ ಕಡೆ ಅದ, ಆಚೆ ಕಡೆ ಅದ. ಹಾಂ, ಎಷ್ಟು ಕೊಡ್ಬೇಕು ಗೈಸ್? ಇವೆಲ್ಲ ಲಗೇಜ್ ಇವರು ಕ್ರೇಜಿ ಕಪಲ್ಸ್ ಪ್ರೇಮ ಅವರು. 1 2 3, ಇದು ಒಂದು 4 ನಮ್ದು, ಇದು ಒಂದೇ ನಮ್ಮದು, ಇದೊಂದು ಇದೊಂದು ನಮ್ಮದು, ಇದೊಂದು ಉಳಿದಿದ್ದು 3, ಟೋಟಲ್ 4. ನಮ್ಮ ಬರೀ 2, ಅವರು 4. ಯಾಕಂದ್ರೆ ಅವ್ರು 3 ಮಂದಿ ಅದಾರ, ನಾ ಇಬ್ಬರೇ ಇದೀವಿ. ಇವೆರಡು ಒಂದೇ ಥರದ ಚೀಲ ಅದಾವು, ಅಲ್ಲೋಗಿ ಕನ್ಫ್ಯೂಸ್ ಆಗಬಾರ್ದು ಅಂತೇಳಿ. ಇಲ್ಲ ನನ್ನ ಹೆಸರು ಹಾಕೀನಿ ಸಾಯಿ ಅಂತ, ಇಲ್ಲ CZ ಅಂತ ಹಾಕ್ಯಾನವ. ಕ್ರೇಜಿ ಕಪಲ್ಸ್ ಅಂತ ನೋಡ್ರಿ, CZ ಅಂದ್ರೆ ನಮ್ಮದು ಹಾಕ್ಬೇಕು. MRS ಅಂತ ಹಾಕ್ಬೇಕಾಗಿತ್ತೇನು? ಸಾಯಿ ಅಂತ ಐತಲ್ಲ, ಮುಗೀತು. ಲೇ ನೀವಿಬ್ರು ಬರೀ ಜಗಳ ಮಾಡುವಾಗ ಬಂದ್ರು ನೋಡಿ. ಆ ಲಗೇಜ್ ಇಡೋಕ್ಕೂ ಜಗಳ ಮಾಡ್ದ? ಹ್ಞೂ, ಮತ್ತು ನಿಮ್ಮನ್ನು ತೋರಿಸ್ಬೇಕಲ್ಲ. ಇದು ಲಾಸ್ಟ್ ಏನ?
ಇನ್ನೊಂದೈತಿ.
ಯಾವುದು?
ಬೈಕ್ ಒಂದು ಗಾಡಿ ಹಾಕೊಂಡು ಓಡ್ಬೇಕು. ಅದ್ರೊಳಗಿನ ಪೆಟ್ರೋಲ್ ಎಲ್ಲ ಡ್ರೈ ಮಾಡೀವಿ ಈಗ. ಎಲ್ಲ ಪೆಟ್ರೋಲ್ ತೆಗೆದ್ಬಿಟ್ಟಿವಿ ಬೈಕ್ ನಂದು ಬಸ್ನ ಹಾಕ. ಸರಿ ಸರಿ ಸರಿ
ಬಾಲಿ ಮಟ್ಟೆ.
ಸರಿ, ಇದಕ್ಕಿಷ್ಟು ಒದ್ದಾಡ್ತೀರಿ ಮಕ್ಳು. ಲಾಸ್ಟು ಒಂದು ಸಲ ಕರೆಕ್ಟಾಗಿ ಚೆಕ್ ಮಾಡು, ಏನಾರ ಬಿಟ್ಟು ಹೋಗಿವೇನು ಅಂತೇಳಿ. ಮತ್ತು ಏನಾರ ಒಂದು ಬಿಟ್ಟು ಮರ್ತು ಹೋಗಿ ಹೋಗಿರ್ತೀವಿ, ಮತ್ತು ಅಲ್ಲಿ ಹೋದ್ಮೇಲೆ ಸಿಗಂಗಿಲ್ಲ, ಒದ್ದಾಡ್ಬೇಕಾಗತ್ತೆ.
ದೇವ್ರಿಗೆ ನಮಸ್ಕಾರ ಮಾಡ್ತೀರ ನೀವು?
ನೋಡ್ಬೇಕು. ಬರ್ರಿ, ಎಲ್ಲರೂ ಬಂದು ದೇವ್ರಿಗೆ ನಮಸ್ಕಾರ ಮಾಡಿರಿ. ಓಕೆ, ಏನೂ ಇಲ್ಲ ಆಲ್ಮೋಸ್ಟ್.
ಬುಟ್ಟಿ ಹಾಕೋದು ಕಲ್ಗಿಲ್ ಹೋಯ್ತೆ ನೋಡು.
ಓಕೆ, ಹೇರ್ ಬ್ಯಾಂಡ್ ಒಂದು ಬಿಟ್ಟಿದ್ದೆ, ಮುಖ ತೊಳ್ಕೊಬೇಕಾದ್ರೆ ಬೇಕಾಗುತ್ತೆ. ಓಕೆ, ಬಸ್ ಬರಾವತೈತಂತ, ಹೋಗಮ್ಮ. ರೆಡಿನಾ?
ಇದೊಂದು ಫೋನ್ ಇಟ್ಕೊಂಬಿಡು ನಿನ್ ಕಡೆ.
ಹಾಂ, ಅವ್ರ ಆ ಕಡೆ ಅದಾರ, ಅವ್ರು ಹೊಂಟಾರ, ಎಲ್ಲರೂ ಸೇರಿ ಹೊಂಟೀವಿ. ಬಸ್ಸಿನ ಸಂಬಂಧ ವೇಟ್ ಮಾಡತ್ತೀವಿ, ಹೊಟ್ಟೆ ಹಸ್ತೈತಿ. ವಿತ್ ಬಜ್ಜಿ ಬಂತು ನಮ್ಮ ಬಸ್. ಅಲ್ಲ, ಇದು SP travel ಇದೆ. ಇದು ಸ್ಕೂಟಿ ಒಂದು ಲೋಡ್ ಮಾಡಬೇಕು ಡಿಕ್ಕಿ ಒಳಗೆ. ಫೈನಲಿ ಬಸ್ನಾಗ ಕೂತೀವಿ. ಈಗ ಬೈಕ್ ಏರ್ಸ್ಬೇಕಂದ್ರೆ ದೊಡ್ಡ ಹೈರಾಣ ಆತು. ಏನೋ ಒಂದು ಚಟ್ ಅಂತದು ಸೌಂಡ್ ಬಂತು, ಏನಾಗೈತೆ ಏನಿಲ್ಲ ಬೈಕಿಗೆ ಗೊತ್ತಾಗೋಲ್ದು. ಮುಂಜಾನೆ ಬೆಳಗ್ಗೆ ಎದ್ದ ಮೇಲೆ ನೋಡ್ಬೇಕು, ಸಾರಿ ಸ್ಕೂಟಿ ಬೆಳಗ್ಗೆ ಎದ್ದ ಮೇಲೆ ಗೊತ್ತಾಗೋದು ನಮ್ಮ ಸ್ಕೂಟ್ರಿ ಏನಾಗೈತಿ ಅಂತ. ಸುನೀತಾ ವಾಂತಿ ಬರುತ್ತೆ ಅಂತೇಳಿ ಕಣ್ಣು ಮುಚ್ಚಬೇಕು, ಕಣ್ಣು ತೆರೆದ್ರೆ ವಾಂತಿ ಬರ್ತೈತೆ, ತಲೆ ತಿರುಗುತ್ತೆ ಅಂತೇಳಿ ಮುಸುಕು ಹಾಕೊಂಡು ಮಕ್ಕೊಂಡ್ಬಿಟ್ಟಾಳ. ಅವರು ತಳಗದಾರ, ಪ್ರೇಮು, ದೀಪ, ಪಾಪು. ಪಾಪು ಮಲ್ಕೊಂಡಿರ್ಬೇಕು ಅನ್ಸುತ್ತೆ, ಎದ್ದಿರಬಾರ್ದು. ಈಗ ಜಸ್ಟ್ ನಮ್ಮೂರು ದಾಟಿ ಒಂದು 10 ಒಂದು 15 ಕಿಲೋಮೀಟ್ರ್ ಅಷ್ಟೇ ಬಂದೀವಿ. ಸೊ ಇನ್ನೂ ಜರ್ನಿ ಭಾಳ ದೂರ ಐತಿ. ನಡು ನಡುವೆ ದಿನ ಊಟಕ್ಕೆ ಊಟ ಮಾಡಿಲ್ಲ. ಊಟಕ್ಕೆಲ್ಲರ ಇಳಿದ್ರೆ ಅಲ್ಲಿ ಮತ್ತೆ ಭೇಟಿ ಆಗೋಣ. ಊಟಕ್ಕೆ ಬಂದೀವಿ, ಊಟ ಮಾಡಕ್ಕೆ ನಿಂತೀವಿ. ಸಿಕ್ಕಾಪಟ್ಟೆ ರಶ್ ಐತಿ, ಸಿಕ್ಕಿದ್ದ ದೊಡ್ಡದು ಇಲ್ಲಿ ಜಾಗ. ಇಲ್ಲಿ ಮೇಡಮ್ ಅವ್ರು ಫುಲ್ ಡಲ್ ಆಗ್ಬಿಟ್ಟಾರ, ಯಾಕಂದ್ರೆ ಅವ್ರಿಗೆ ವಾಮಿಟಿಂಗ್ ಸೆನ್ಸೇಷನ್ ಆಗುದಿಲ್ಲ ಅಂತ. ಸೊ ಅದಕ್ಕೆ ನೋಡುವ, ಊಟ ಗೀಟ ಮಾಡ್ಕೊಳ್ಳಮ್ಮ. ಜಾಗ ಸಿಕ್ಕಿದ ದೊಡ್ಡದು, ಫುಲ್ ರಶ್ ಐತಿ. ಕಾಜು ಕುರ್ಮಾ ಆ್ಯಂಡ್ ಶೇವ್ ಬಾಜಿ ತರ್ಸಿವಿ. ಪ್ರೇಮ್ ಕುಮಾರ್ ಎಲ್ಲರಿಗೆ ಸರ್ವ್ ಮಾಡೋದನ ಇಲ್ಲೇ ಮಾಡ್ಬಿಡಪ್ಪ. Thank you. ಇನ್ನು ಶೇವ್ ಬಾಜಿ ಬರ್ತೈತೆ ನೆಕ್ಸ್ಟ್. ಈಗ ಇದ್ರ ಜೊತೆ ತಂದೂರಿ ರೊಟ್ಟಿ ಐತಿ. ನೆಕ್ಸ್ಟ್ ಶೇವ್ ಬಾಜಿ ಬಂತು. ಹಾಂ, ಹಾಕ್ ನೀನ, ಸುಡಾವತೈತೆ ಅದು. ಹಂಗೆ ಇಲ್ಲ ಹಾಕ್ಬಿಡಪ್ಪಾಜಿ. ಹಾಂ, ಬಿಡು. ಓಕೆ, ಫೈನಲ್ ಟಚ್ ಒಂದೊಂದು ಸೆವೆನ್ ಅಪ್ ಹೊಡೆದು.
ಹಾಂ ಮೇಡಮ್ ನೋಡು, ಸುಂದ ನುಗ್ಗ ಹಾಕಿ ಊಟ. ದೀಪಾಗ ಅರ್ಧಂಬರ್ಧ ಆಗೈತೆ ಅಂತ ಹೊಟ್ಟೆ. ನೋಡಿ ಸೇವನ ಪುಡಿ ತಳಗಿಳಿತೈತಲ್ಲ ಪೂರಾ ಕುತ್ತಿಗೆ ತನ ತಿಂದು ಮತ್ತೇನು ಮಾಡ್ತೀವಿ? ಕುಡಿ ಕುಡಿ. 4 ಮಂದಿ ಊಟ, 730 ರೂಪಾಯಿ ಬಿಲ್. ಸುಂತನ್ ಕರ್ಕೊಂಬಂದ್ರೆ ಇದೇ ಪ್ರಾಬ್ಲಮ್. ಜಸ್ಟ್ ಊಟ ಮಾಡ್ಯಾಳ. ಸ್ವಲ್ಪ ಗಾಡಿ ಮೂವ್ ಆಗ್ಬೇಕು, ಗಾಡಿ ಆಡ್ಬೇಕು, ಬರೋಬ್ಬರಿ ಆಯ್ತಾ? ಕಂಟ್ರೋಲ್ ಮಾಡ್ಕೊತಾವ, ನೋ ವರಿ, ಕಂಟ್ರೋಲ್ ಕಂಟ್ರೋಲ್. ಮಿಸ್ ಈಗ ನೆಲಮಂಗಲ ಟೋಲ್ ಬಂದೀವಿ. ಈಗ ಇನ್ನೊಂದು ತಾಸು ಆಗ್ಬೋದು. ಇನ್ನೊಂದು ತಾಸ್ನಾಗ ಜಾಲಹಳ್ಳಿ ಕ್ರಾಸ್ ಇರ್ತೀವಿ. ಜಾಲಹಳ್ಳಿ ಕ್ರಾಸಿಂದ ಸೀದಾ ನಮ್ಮ ವಿದ್ಯಾರಣ್ಯಪುರ. ಆಯ್ತು, ಫೈನಲಿ ರೀಚ್ the Bengaluru. Bengaluru ಬಂದೀವಿ ಈಗ. ಗಾಡಿನೂ ಇಳಿಸಿವಿ ಬೈಕ್ ಮೇಲೆ. ನಾನು ಪ್ರೇಮು ಇಬ್ರು ಸೇರಿ ಬೈಕ್ ಮೇಲೆ ಬರಾಕತ್ತೀವಿ. ಸುನಿತಾ ದೀಪ ಇಬ್ರು ಆಟೋದಾಗ ಬರಾಕತ್ತಾರ. ಲಗೇಜುನು ಅದಾವಲ್ಲ ಭಾಳ ಸಿಕ್ಕಾಪಟ್ಟೆ. ಆಟೋದವ್ರನ್ನು ಭಾಳ 400 ರೂಪಾಯಿ ಕೊಡ್ಬೇಕು ಅವ್ರಿಗೆ. ಇರಲಿ, ಎಲ್ಲ ಅಲ್ಲೇ ಅದಾರ ಅವರು. ಒಂದು 2 ತಿಂಗಳಾದ್ಮೇಲೆ ಈ ಥರ ಅಪಾರ್ಟ್ಮೆಂಟ್ಸು, ದೊಡ್ಡ ದೊಡ್ಡ ಬಿಲ್ಡಿಂಗ್ಸು ನೋಡಿ ಖುಷಿ ಆಗುತ್ತೆ. ಬೆಂಗಳೂರು ಬರಾಕ ಒಂಥರ ಖುಷಿ. ಇದು ನಾವಿರುವಂಥ ಏರಿಯಾ. ಇಲ್ಲಿ ಜಾಸ್ತಿ ಟ್ರಾಫಿಕ್ ಸಿಗ್ನಲ್ ಇಲ್ಲ, ಜಾಸ್ತಿ ಟ್ರಾಫಿಕ್ ಆಗಲ್ಲ. ಆರಾಮ್ ಕೂಲಾಗಿರ್ತೈತಿ, ಇಷ್ಟ ಆಗುತ್ತೆ. ಬೆಂಗಳೂರಾಗ ಟ್ರಾಫಿಕ್ ಇರ್ಲಾರ್ದ ಆರಾಮಾಗಿ ಎಲ್ಲ ಸಿಕ್ಕರು ಟ್ರಾಫಿಕ್ ಇರ್ಲಾರ್ದಂಥ ಏರಿಯಾ ಅಂದ್ರೆ ಇದು ವಿದ್ಯಾರಣ್ಯಪುರ ಅಂತಿಲ್ಲ. ಸಾಮಾನೆಲ್ಲ ಮ್ಯಾಲೆ ಇಟ್ಟಿಸಿ ಇಟ್ಟು ಬಂದೀವಿ. ಈಗ ಎಲ್ಲ ಶಿಫ್ಟ್ ಮಾಡಿದ್ವಿ. ಸ್ವಲ್ಪ ಮನೆ ಕ್ಲೀನ್ ಮಾಡೋದಿತ್ತು, ಮಾಡ್ತೀವಿ ಅಂತೀವಿ. ಇಲ್ಲ ಭಾಳ ಇಲ್ಲ, ಸ್ವಲ್ಪ ಜಡಿ ಹೊಡೆದು ಕಸ ಹೊಡೆದ್ಬಿಟ್ರೆ ನೆಲ ಒರ್ಸಿದ್ರೆ ಆಗುತ್ತಂದ್ರೆ. ಸೊ ಅದಕ್ಕೀಗ ನಮ್ಮ ಮನೆಗೆ ಹೋಗಿ ನಮ್ಮ ಮನೆಗೆ ಒಂದು ಕ್ಲೀನಿಂಗ್ ಮಾಡ್ಬೇಕೀಗ. ನಮ್ಮ ಲಗೇಜ್ ಇಲ್ಲೇ ತಳಗ ಇಟ್ಟಿವಿ, ಅವ್ರ ಬೈಕ್ ತೊಗೊಂಡು ಹೊಂಟೀವಿ. ಇವೆಲ್ಲ ಲಗೇಜ್ ಇದನ್ನು ತೊಗೊಂಡು ಈಗ ಅಲ್ಲಿ ವ್ಯವಸ್ಥೆ ಮಾಡ್ಬೇಕು. ಹಾಂ, ತಾನೇ ಬಿಚ್ಚಿರ್ಬೇಕು ಅದು. ನಮ್ಮ ಮನೆಗೆ ಬಂದೀವಿ, ಕಿಲಿ ತೆಗಿಬೇಕೀಗ. ನಮ್ದು ಇಷ್ಟೇ ಲಗೇಜ್ ಅವ ಭಾಳದ್ದು ಸಿಗ್ತಿಲ್ಲ ಕಿಲಿ. ಹಾಗೆ ನೋಡು ನಮ್ಮ ಮನೆ ಹಾಲತ್ ಏನಾಗೈತೆ ಅಂತ. You ಹು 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 ಹು.
ನಮ್ಮದು ಹಂಗನಾರ ಆಗ್ತೈತಿ ಸೇಮ್. ನಮ್ಮದು ಒಂಥರ ಹಂಗೆ ಸ್ಮೆಲ್ ಬರತ್ತೆ,
ನಮ್ದು ಅಷ್ಟ ಬರಾತಿಲ್ಲ.
ಏನೋ ಒಂಥರ ಫೀಲ್ ಆಗ್ತೈತಿ. ಹಾಂ, ಲೈಟ್ ಹಾಕ್ತಡಿ. ನಿದ್ದೆ ಗಿಟ್ಟಿವಲ್ಲ, ಅದಕ್ಕೆ ಹಂಗೆ ಅನ್ಸತ್ತದ. ಓ ಎಸ್, ನಮ್ಮದು ಸ್ವಲ್ಪ ಜಿಡಿ ಗಿಡಿ ಹೊಡ್ಕೊಂಡು ನಾವು ಫ್ಯಾನ್ ಗೀನ್ ಒರೆಸ್ಕೊಂಡು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳ್ಳೋಮ. ತರಕಾರಿ 2 ತಿಂಗಳದ್ದು ಹಿಂಗದ ನೋಡು, ಉಳ್ಳಾಗಡ್ಡಿ ಬೆಳ್ಳುಳ್ಳಿ 2 ತಿಂಗಳಿಂದ ಏನಾಗಿಲ್ಲ, 2 ತಿಂಗಳಿಂದ ಏನಾಗಿಲ್ಲ.
ಅವು ಏನೋ ಆಗಲ್ಲ ಅಂತ ಇಟ್ಟೆ ಇಟ್ಟೆ.
ಟಮಾಟಿ ಗಿಮಾಟಿ ಏನಿದ್ದಾವೆ ಕೊಟ್ಟು ಹೋಗಿದ್ವಿ. ಓಕೆ ಗೈಸ್, ಈಗ ಮನೆಯೆಲ್ಲ ಕ್ಲೀನ್ ಆಯಿತು. ಈಗ ಜಳಕ ಮಾಡಿ ನಾಷ್ಟ ಮಾಡ್ತೀವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋದು. ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ, ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.